ಶಾಸಕ ಜನಾರ್ದನ ರೆಡ್ಡಿಗೆ ಮತ್ತೆ ಎದುರಾಗುತ್ತಾ ಸಂಕಷ್ಟ. ಓಬಳಾಪುರಂ ಅಕ್ರಮ ಗಣಿಗಾರಿಕೆ ಪ್ರಕರಣ, ಅಕ್ರಮ ಗಣಿಗಾರಿಕೆ ಸ್ವತ್ತುಗಳ ಜಪ್ತಿಗೆ ಸಿದ್ಧತೆ ನಡೆಸಿದ ಎಸ್ಐಟಿ. ವಸೂಲಾತಿ ಆಯುಕ್ತರ ನೇಮಕಾತಿಗೆ ರಾಜ್ಯಪಾಲರ ಅಂಕಿತ, ರಾಜ್ಯಪಾಲರ ಅಂಕಿತದ ಬಳಿಕ ಸರ್ಕಾರದಿಂದ ಅಧಿಸೂಚನೆ. ಓಬಳಾಪುರಂ ಗಣಿ ಕಂಪನಿಯ ಎಂಟುನೂರ ಎಂಬತ್ತ ನಾಲ್ಕು ಕೋಟಿ ವಸೂಲಿಗೆ ಎಸ್ಐಟಿ ಸಿದ್ಧತೆ. ಇಪ್ಪತ್ತೊಂಬತ್ತು ಲಕ್ಷ ಮೆಟ್ರಿಕ್ ಟನ್ ಅದಿರು ಅಕ್ರಮ ಸಾಗಾಟ ಮಾಡಲಾಗಿತ್ತು ಅನ್ನುವಂಥ ಆರೋಪ. ಇದಕ್ಕೆ ಸಂಬಂಧಿಸಿದಂತೆ ದೂರನ್ನ ನೀಡಿದ್ದ ಬಳ್ಳಾರಿಯ ಟಪಾಲ್ ಗಣೇಶ್. ಈ ಬಗ್ಗೆ ಟಪಾಲ್ ಗಣೇಶ್ಗೆ ನೋಟಿಸನ್ನು ನೀಡಿದ್ದ ಎಸ್ಐಟಿ ವಿಚಾರಣೆಗೆ ಹಾಜರಾಗಿ ಸೂಕ್ತ ದಾಖಲೆಯನ್ನು ನೀಡಿದ್ದ ಟಪಾಲ್ ಗಣೇಶ್. ಇದೀಗ ಎಂಟುನೂರ ಎಂಬತ್ತ ನಾಲ್ಕು ಕೋಟಿ ಅಕ್ರಮ ಗಣಿ ಹಣ ವಸೂಲಿಗೆ ಎಸ್ಐಟಿ ಸಿದ್ಧತೆಯನ್ನ ಮಾಡಿಕೊಂಡಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾಗಿದೆ. ನೋಡಿ, ಮತ್ತೊಮ್ಮೆ ಸಂಕಷ್ಟ ಎದುರಾಗಬಹುದಾದ ಸಾಧ್ಯತೆಗಳು ಇದೀಗ ಕಾಣಿಸ್ಕೊಳ್ತಾ ಇರೋದು. ಹಣ ವಸೂಲಾತಿಗೆ ಸಮ್ಮತಿ ಸಿಕ್ಕಿದ್ದಂಥ ಹಿನ್ನೆಲೆಯಲ್ಲಿ ಇದೀಗ ಎಸ್ಐಟಿ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ನಿಖರವಾದಂಥ ಮಾಹಿತಿ ವಿತ್ ಡಾಕ್ಯುಮೆಂಟ್ ನೀಡಬೇಕು ಅಂತ ತಿಳಿಸಲಾಗಿತ್ತು ದೂರುದಾರನಿಗೆ. ದೂರುದಾರ ಸಂಪೂರ್ಣವಾದಂಥ ಮಾಹಿತಿಯನ್ನ ದಾಖಲೆ ಸಮೇತವಾಗಿ ನೀಡಿರುವಂಥದ್ದು. ಹಾಗಾಗಿ ಇದೀಗ ರೆಡ್ಡಿಗೆ ಮತ್ತೊಮ್ಮೆ ಸಂಕಷ್ಟ ಎದುರಾಗಬಹುದು. ಓಬಳಾಪುರಂ ಅಕ್ರಮ ಗಣಿಗಾರಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆಯೇ ಸ್ವತ್ತುಗಳ ಜಪ್ತಿಗೆ ಸಿದ್ಧತೆಯನ್ನ ನಡೆಸ್ಕೊಂಡಿದೆ ಎಸ್ಐಟಿ ಅನ್ನೋದು ಗೊತ್ತಾಗ್ತಾ ಇದೆ. ರಾಜ್ಯಪಾಲರ ಅಂಕಿತ ಕೂಡ ವಸೂಲಾತಿ ಆಯುಕ್ತರ ನೇಮಕಾತಿಗೆ ಬಿದ್ದಿದೆ. ರಾಜ್ಯಪಾಲರ ಅಂಕಿತದ ಬಳಿಕ ಸರ್ಕಾರದಿಂದಲೂ ಕೂಡ ಅಧಿಸೂಚನೆಯನ್ನು ಹೊರಡಿಸಲಾಗಿದೆ. ಓಬಳಾಪುರಂ ಗಣಿ ಕಂಪನಿಯ ಎಂಟುನೂರ ಎಂಬತ್ನಾಲ್ಕು ಕೋಟಿ ವಸೂಲಿಗೆ ಇದೀಗ ಎಸ್ಐಟಿ ಸಿದ್ಧತೆಯನ್ನು ಮಾಡಿಕೊಂಡಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇರೋದು. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆಯೇ ದೂರುದಾರ ಟಪಾಲ್ ಗಣೇಶ್ ಸಾಕಷ್ಟು ರೀತಿಯಾದಂಥ ದಾಖಲೆಗಳನ್ನ ಇಟ್ಕೊಂಡು ಅವರು ಆರೋಪವನ್ನ ಮಾಡ್ತಾ ಇರೋದು. ಖುದ್ದಾಗಿ ಟಪಾಲ್ ಗಣೇಶ್ ಅವರನ್ನೇ ನಮ್ಮ ಪ್ರತಿನಿಧಿ ಮಾತನಾಡಿಸಿದ್ದಾರೆ ಸಿದ್ದು. ಏನ್ ಹೇಳಿದ್ದಾರೆ ಕೇಳೋಣ.
ಅಕ್ರಮ ಗಣಿಗಾರಿಕೆ ಪ್ರಕರಣದಲ್ಲಿ ಮಾಜಿ ಸಚಿವರಾದಂಥ janardhan reddy ಅವರು ಕೂಡ ಏಳು ವರ್ಷ ಶಿಕ್ಷೆಯನ್ನ ಹೈದರಾಬಾದ್ನ ಸಿಬಿಐ ನ್ಯಾಯಾಲಯ ಕೂಡ ಕೊಟ್ಟಿತ್ತು. ಅದರ ಬೆನ್ನಲ್ಲೇ ಆಂಧ್ರ ಪ್ರದೇಶಕ್ಕೆ ಹೋಗಿ ಹೈಕೋರ್ಟ್ನಲ್ಲಿ ಸಹ ಮನವಿಯನ್ನ ಸಲ್ಲಿಸಿ ಮತ್ತೆ ಮಧ್ಯಂತರ ಜಾಮೀನನ್ನ ಪಡೆದುಕೊಂಡು ಗಂಗಾವತಿಯಲ್ಲಿ ಸಾಕಷ್ಟು ಓಡಾಟವನ್ನ ಸಹ ಮಾಡ್ತಾ ಇದ್ರು. ಗಾಲಿ janardhan reddy ಅವರಿಗೆ ಮತ್ತೊಂದು ಸಂಕಷ್ಟ ಎದುರಾಗುವ ಪರಿಸ್ಥಿತಿ ಕೂಡ ಬಂದಿದೆ ಅಂತ ಹೇಳ್ಬೋದು. ಅದೇ ರೀತಿ ಈಗ ಸರ್ಕಾರ ಒಂದು ಗೆಜೆಟ್ನಲ್ಲಿ ಕೂಡ ಒಂದು ಯಾರು ಅಕ್ರಮ ಗಣಿಗಾರಿಕೆಯಲ್ಲಿ ಭಾಗಿಯಾಗಿದ್ರೋ ಅವರ ಆಸ್ತಿಯನ್ನ ವಸೂ ವಸೂಲಾತಿ ಮಾಡಬೇಕು, ಜಪ್ತಿ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಒಬ್ಬರು ಆಯುಕ್ತರನ್ನ ಈಗ ರೆಡಿ ಮಾಡಿರುವಂಥದ್ದು. ಅದೇ ರೀತಿಯಾಗಿ ರಾಜ್ಯಪಾಲರು ಕೂಡ ಇದಕ್ಕೆ ಅಂಕಿತವನ್ನ ಹೊರಡಿಸಿದ್ದಾರೆ. ಇದೆಲ್ಲ ಹೋರಾಟಕ್ಕೆ ಅನೇಕ ಅಕ್ರಮ ಗಣಿಗಾರಿಕೆಯಿಂದ ಹಿಡಿದು ಇದುವರೆಗೂ ಕೂಡ ಸಾಕಷ್ಟು ಹೋರಾಟ ಮಾಡಿರುವಂತ ಟಪಾಲ್ ಗಣೇಶ್ ಅವರು ಸಹ ನಮ್ಮೊಟ್ಟಿಗಿದ್ದಾರೆ. ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಸರ್, ನೀವು ಸಹ ಎಸ್ ಐ ಟಿಗೆ ಹೋಗಿ ಭೇಟಿ ನೀಡಿದ್ರಿ ಅಂತ ಗೊತ್ತಾಯಿತು. ಈಗ ಎಸ್ ಐ ಟಿಯಿಂದ ಒಂದು ಒಂದು ಚುರುಕಾಗಿ ಕೆಲಸಕ್ಕೆ ಮುಂದಾಗಿದ್ದಾರೆ. ನೀವೇನು ಹೇಳಕ್ಕೆ ಇಷ್ಟ?
ಆಗಸ್ಟ್ ಹದಿನೇ ಹದಿನೆಂಟರಲ್ಲೇ ನಾನು ಪತ್ರ ಬರ್ತೀನಿ ಚೀಫ್ ಸೆಕ್ರೆಟ್ರಿಗೆ. ಇದು C B I judgement Obulapura mining company ಮೇಲೆ ಸಿ ಬಿ ಐ ಜಡ್ಜ್ಮೆಂಟ್ ಆಗಿದೆ, ಕನ್ವಿಕ್ಟೆಡ್ ಆಗಿದೆ. ಇವರು ಬಳ್ಳಾರಿ ರಿಸರ್ವ್ ಫಾರೆಸ್ಟ್ನಲ್ಲಿ ಮಲ್ಪಂಗುಡಿ ಸರ್ವೆ ನಂಬರ್, ಸಿದ್ದಾಪುರ ಸರ್ವೆ ನಂಬರಲ್ಲಿ ಏನು ಪರವಾನಗಿ ಪ್ರದೇಶ ತಗೊಂಡಿದ್ರು, ಅಲ್ಲಿ M M R D act F C act violation ಆಗಿದೆ. ಅಲ್ಲಿ ತಗೊಂಡಂಥ ಪ್ರದೇಶದಲ್ಲಿ ಯಾವುದೇ ಗಣಿಗಾರಿಕೆ ಚಟುವಟಿಕೆ ಮಾಡಲಾರ್ದೆ ಅವರು ಟೋಟಲಿ ಕರ್ನಾಟಕದಲ್ಲಿ ಎಕ್ಸ್ಟ್ರಾಕ್ಷನ್, ಅಂದರೆ ಕರ್ನಾಟಕದಲ್ಲಿ ಟುಮಟಿ ವಿಟ್ಲಾಪುರ ಭಾಗದಲ್ಲಿ ಎಕ್ಸ್ಟ್ರಾಕ್ಷನ್ ಬಗೆದು ಆ ಒಂದು ಮೆಟೀರಿಯಲ್ ಆಂಧ್ರದ ಪರ್ಮಿಟ್ ಮೂಲಕ ಅವರು ಅಕ್ರಮವಾಗಿ ಸಾಗಾಣಿಕೆ ಮಾಡಿದ್ದಾರೆ ಎಂಬುದು ಸಿ ಬಿ I charge ಶೀಟ್ನಲ್ಲಿ, ಸಿ ಬಿ I ಜಡ್ಜ್ಮೆಂಟ್ನಲ್ಲಿ ಉಲ್ಲೇಖ ಆಗಿದೆ. ಹಾಗಾಗಿ ನಾನು ಮೊದಲಿನಿಂದ ಎರಡು ಸಾವಿರದ ಎಂಟರಿಂದನೇ ಹೇಳ್ತಾ ಇದ್ದೆ, ಇವರು ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ ಆಗಿ ಈ ಒಂದು ಆ ಭಾಗದಲ್ಲಿ ಮೈನಿಂಗ್ ಕಂಪ್ನಿ ಡೈರೆಕ್ಟರ್ ಆಗಿ ಇವರು M B T H T ಅವ್ರ ಹತ್ರ ಒಳ ಒಪ್ಪಂದಗಳು ಅಗ್ರಿಮೆಂಟ್ ಮಾಡಿಕೊಂಡು ಅಕ್ರಮ ಸಾಗಾಣಿಕೆ ಮಾಡಿದ್ದಾರೆ ಎಂಬುದು ಎರಡು ಸಾವಿರದ ಎಂಟರಿಂದ ಹೇಳ್ತಾ ಇದ್ದೆ. ಅದು ಸಿ ಬಿ I ಜಡ್ಜ್ಮೆಂಟ್ನಲ್ಲಿ ರುಜುವಾಗಿದೆ ಆಗಿದೆ. ಹಾಗಾಗಿ ಇಲ್ಲಿ ಕೂಡ M M R D act, F C act ಕಾಯ್ದೆಗಳು ಉಲ್ಲಂಘನೆ ಆಗಿ ಇದು ಒಪ್ಪಂದಗಳ ಪ್ರಕಾರ ಆ ಕಾಯ್ದೆಗಳು ಉಲ್ಲಂಘನೆ ಮಾಡಿ ಇಲ್ಲಿ ಕೂಡ ಅದೇ ಥರ ಅಕ್ರಮ ಮಾಡಿದ್ದಾರೆ ಈ M B T H T ಈ O M C company directors.
O M C ಕಂಪನಿಯಲ್ಲಿ ಯಾರ್ಯಾರಿದ್ದಾರೆ, ಇದ್ದವ್ರಿಗೆ ಯಾವ ರೀತಿಯಾಗಿ ಜಪ್ತಿ ಆಗ್ಬೋದು, ಎಷ್ಟು ಜನ ಇದ್ದಾರೆ ಸರ್ ನಿಮ್ಗೆ ಗೊತ್ತಿರೋ?
ನಾನು ಓ ಎಮ್ ಸಿ ಕಂಪ್ನಿ ಅಂದರೆ directors Janardhan Reddy one of the director, Srinivas Reddy director. ಅದಕ್ಕೆ ಕುಮ್ಮಕ್ಕು ನೀಡಿದಂಥ ಕಂಪ್ನಿಗಳು ಯಾವುವು ಅಂದರೆ ನಮ್ಮ M B T M B T directors ಮತ್ತು ಇಂಟ್ರೇಡರ್ಸ್ ಇಂಟ್ರೇಡರ್ಸ್ ಡೈರೆಕ್ಟರ್ಸು, ನಾಮ ರತ್ನಯ್ಯ ಕಂಪನಿ ಲೀಸ್ ಹೋಲ್ಡರ್ಸು, ಇವರೆಲ್ಲರೂ ಕಲಿತು ಅವತ್ತಿನ ದಿವಸ janardhan reddy ಹತ್ರ ಕುಮ್ಮಕ್ಕಾಗಿದ್ದಾರೆ.
ಸರ್, ಈಗ ರಾಜ್ಯ ಸರ್ಕಾರ ಗೆಜೆಟ್ನಲ್ಲಿ ಆಯುಕ್ತರನ್ನ ನೇಮಕ ಮಾಡಿದೆ. ಈಗ ಇದು ಎಷ್ಟು janardhan reddyಗೆ ಸಂಕಷ್ಟ ತಂದು ಒಡ್ಬೋದು ಅಂತ ಅನ್ಸುತ್ತೆ?
ಅಲ್ಲ, janardhan reddyಗೆ ಡೈರೆಕ್ಟಾಗಿ ಸಂಕಷ್ಟ ತರ್ತದೆ. ಯಾಕಂದರೆ ಅವ್ರು ಏನು ಅರ್ನ್ ಮಾಡಿದಾರೋ ಇಪ್ಪತ್ತೊಂಬತ್ತು ಲಕ್ಷ ಟನ್ನು ಬಗ್ದು ತೊಗೊಂಡೋಗಿದಾರಲ್ಲ ಮೆಟೀರಿಯಲ್, ಇದು ನಮ್ಮ ಸಂಪತ್ತು, ನಮ್ಮ ರೊಕ್ಕ, ಇದು ಕಂಪಲ್ಸರಿ ಕಂಪಲ್ಸರಿ ಎಫೆಕ್ಟ್ ಆಗ್ತೈತೆ, ಮುಟ್ಗೋಲಾಗ್ತೈತೆ.
ನಿರಂತರವಾಗಿ ಇದರ ಪರ ವಿರುದ್ಧವಾಗಿ ಹೋರಾಟ ಮಾಡಿದವರು ನೀವು, ನಿಮಗೆ ಅವಾಗೂ ಸಹ ಥ್ರೆಟ್ ಇತ್ತು ಅಂತ ಹೇಳಿದ್ರಿ, ಈಗೂ ಆ ರೀತಿ ಇದೆಯಾ ಅಂತ ಅನಿಸ್ತದೆ?
ಅಲ್ಲ, ನಾನು ಅದನ್ನು ಹೇಳ್ತಾ ಇರೋದು, ಇವತ್ತು ಇವತ್ತು ನಮ್ಮ ಡಿ ಸಿಗಳು ಎಸ್ ಪಿಗಳು ಇಂಟೆಲಿಜೆನ್ಸ್ ರಿಪೋರ್ಟ್ ತೊಗೋಬೇಕು. ಎರಡು ಸಾವಿರದ ಎಂಟರಲ್ಲಿದ್ದ ಟಪಾಲ್ ಗಣೇಶ್ ಯಾವ ಥರ ಹೋರಾಟ ಮಾಡೋಣ, ನಾಳೆ ಬೆಳಗ್ಗೆ ಏನಾದರೂ ಆದರೆ ನಾನು ಹಗಲೆಲ್ಲ ನಾನು ಗನ್ ಮ್ಯಾನ್ ಕೊಡಿ ಗನ್ ಮ್ಯಾನ್ ಕೊಡಿ ಅಂತ ಕೇಳಿದ್ರೆ ನಾನು ಸಣ್ಣವನಾಗ್ತೀನಿ. ಅವ್ರು ಇವತ್ತು ಸರ್ಕಾರ ಇವತ್ತು ಎಂಟುನೂರ ಎಂಬತ್ನಾಲ್ಕು ಕೋಟಿ ಸರ್ಕಾರಕ್ಕೆ ಬಂದರೆ ಸರ್ಕಾರಕ್ಕೆ ಲಾಭ ಆಗೋದು, ಟಪಾಲ್ ಗಣೇಶ್ಗಲ್ಲ.
ನನ್ನೊಟ್ಟಿಗೆ ಇದಿಷ್ಟು ಅಕ್ರಮ ಗಣಿಗಾರಿಕೆ ವಿರುದ್ಧವಾಗಿ ನಿರಂತರವಾಗಿ ಹೋರಾಟ ಮಾಡಿರುವಂಥ ಟಪಾಲ್ ಗಣೇಶ್ ಅವರ ಮಾತಾಗಿರುವಂಥದ್ದು. ಸದ್ಯ ಇದೀಗ ಯಾರೆಲ್ಲ ಅಕ್ರಮ ಗಣಿಗಾರಿಕೆಯಲ್ಲಿ ಇದ್ರೋ ಅವರೆಲ್ಲ ಆಸ್ತಿಗಳನ್ನು ಜಪ್ತಿ ಮಾಡ್ಬೇಕಂತ ಹೇಳ್ಬಿಟ್ಟು ಆಯುಕ್ತರನ್ನ ಈಗಾಗಲೇ ನೇಮಕ ಮಾಡಲಾಗಿದೆ. ಎಸ್ ಐ ಟಿ ಕೂಡ ಸಾಕಷ್ಟು ಚುರುಕಾಗಿ ಕೆಲಸ ಮಾಡೋದಕ್ಕೆ ಸಿದ್ಧ ಮಾ ಸಿದ್ಧವಾಗಿದೆ. ಹೀಗಾಗಿ ಮುಂಬರುವ ದಿನಗಳಲ್ಲಿ ಗಾಲಿ janardhan reddyಗೆ ಸಂಕಷ್ಟ ಎದುರಾಗುವಂಥದ್ದು ಖಂಡಿತ ಅಂತ ಹೇಳ್ಬಿಟ್ಟು ನಮ್ಮೊಟ್ಟಿಗೆ ಟಪಾಲ್ ಗಣೇಶ್ ಅವರು ಮಾತನಾಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ಶಿವಕುಮಾರ್ ಜೊತೆ ಸಿದ್ದು, ಟಿವಿ ಫೈವ್, ಬಳ್ಳಾರಿ.